ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪರಪ್ಪನ ಅಗ್ರಹಾರ ಜೈಲಲ್ಲಿರುವ ಕೊಲೆ ಆರೋಪಿ ನಟ ದರ್ಶನ್ ಗೋಳಾಟ ಹೇಳತೀರದಾಗಿದೆ. ಕೋರ್ಟ್ನಲ್ಲಿ ಜೈಲಧಿಕಾರಿಗಳ ವಿರುದ್ಧ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾರೆ. ಮತ್ತೊಂದೆಡೆ ಕೊಲೆ ಆರೋಪದಿಂದ ಕೈಬಿಡಿ ಅಂತ ಸಲ್ಲಿಸಿರುವ ಅರ್ಜಿ ವಿಚಾರಣೆ ಇದೇ ಅಕ್ಟೋಬರ್ ಒಂಬತ್ತಕ್ಕೆ ನಿಗದಿಯಾಗಿದೆ.
ದರ್ಶನ್ ಹೊರಗಿದ್ರೂ ಅಬ್ಬರ, ಜೈಲ್ನೊಳಗಿದ್ರೂ ಹಾವಳಿ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ ದರ್ಶನ್ ಈಗ ಜೈಲಧಿಕಾರಿಗಳ ವಿರುದ್ಧವೇ ಗಂಭೀರವಾಗಿ ಆರೋಪಿಸಿದ್ದಾನೆ. ಜೈಲಧಿಕಾರಿಗಳು ಕೋರ್ಟ್ ಆದೇಶ ಪಾಲಿಸ್ತಿಲ್ಲ, ವಾಕಿಂಗ್ ಮಾಡಲು ಇಪ್ಪತ್ತೈದಡಿ ಜಾಗ ದರ್ಶನ್ ಆರೋಪ. ಹೆಚ್ಚುವರಿ ಹಾಸಿಗೆ ಇಲ್ವಂತೆ, ದಿಂಬು ಸಿಕ್ಕಿಲ್ವಂತೆ, ವಾಕಿಂಗ್ ಮಾಡೋಕ್ಕೂ ಇಪ್ಪತ್ತೈದಡಿ ಜಾಗ ಕೊಟ್ಟಿದ್ದಾರಂತೆ. ಹೀಗೆ ಕೊಲೆ ಆರೋಪಿ ದರ್ಶನ್ ತಾನು ಅನುಭವಿಸ್ತಾ ಇರೋ ನರಕಯಾತನೆ ಬಗ್ಗೆ ಕೋರ್ಟ್ನಲ್ಲಿ ಮತ್ತೆ ಅಳಲು ತೋಡ್ಕೊಂಡಿದ್ದಾನೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ನಿನ್ನೆ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್, Pavithra Gowda ವಿಚಾರಣೆಗೆ ಹಾಜರಾಗಿದ್ರು. ರಾಘವೇಂದ್ರ, ಧನ್ರಾಜ್, ವಿನಯ್, ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ಖುದ್ದಾಗಿ ಹಾಜರಾಗಿದ್ರು. ಮತ್ತೊಬ್ಬ ಆರೋಪಿ ನಂದೀಶ್ ವಿಚಾರಣೆಗೆ ಗೈರಾಗಿದ್ದ. ನಿನ್ನೆ ವಾದ ಮಂಡಿಸಿದ ದರ್ಶನ್ ಪರ ವಕೀಲರಾದ ಸುನೀಲ್ ಕುಮಾರ್ ಆರೋಪಿಗಳನ್ನ ಇನ್ನೂ ಕ್ವಾರಂಟೈನ್ನಲ್ಲೇ ಇಟ್ಟಿದ್ದಾರೆ, ಸಾಮಾನ್ಯ ಸೆಲ್ಗೆ ಶಿಫ್ಟ್ ಮಾಡಬೇಕು ಅಂತ ಮನವಿ ಮಾಡಿದ್ರು. ಜೈಲಿನ ಅಧಿಕಾರಿಗಳು ಕೋರ್ಟ್ ಆದೇಶ ಪಾಲಿಸ್ತಿಲ್ಲ ಅಂತ ವಾದಿಸಿದ ಅವರು ಇಪ್ಪತ್ತು ಬಾರಿ ಕೋರ್ಟ್ ಆರ್ಡರ್ ಕೇಳ್ತಾರೆ, ಕೋರ್ಟ್ ಆರ್ಡರ್ಗೂ ಮಾನ್ಯತೆ ನೀಡ್ತಿಲ್ಲ ಅಂದ್ರು. ಜೈಲಲ್ಲಿರೋ ಸಮಸ್ಯೆ ಬಗ್ಗೆ ಆರೋಪಿಗಳಿಂದ ಆಲಿಸುವಂತೆ ವಕೀಲರು ಮನವಿ ಮಾಡಿದ್ರು. ಈ ವೇಳೆ ನ್ಯಾಯಾಧೀಶರು ದರ್ಶನ್ಗೆ ಪ್ರಶ್ನೆ ಮಾಡಿದ್ರು.
ಕೋರ್ಟ್ ಆದೇಶ ಪಾಲಿಸುತ್ತಿದ್ದಾರಾ? ಇಲ್ಲ ಸರ್, ಯಾವ ಆದೇಶಗಳನ್ನು ಪಾಲಿಸುತ್ತಿಲ್ಲ. ಇಪ್ಪತ್ತೈದು ಅಡಿ ಉದ್ದ, ಮೂರು ಅಡಿ ಅಗಲದಲ್ಲಿ ಮಾತ್ರ ಓಡಾಡಲು ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ವಾಕಿಂಗ್ ಮಾಡಬೇಕಂದ್ರೆ ಅಲ್ಲಿ ಸೂರ್ಯನ ಬೆಳಕು ಬರೋದಿಲ್ಲ.
ಜೈಲಿನ ಸಮಸ್ಯೆಗಳ ಬಗ್ಗೆ ದರ್ಶನ್ ಗೋಳಾಡಿದ್ದಾರೆ. ಸಮಸ್ಯೆ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ಅಕ್ಟೋಬರ್ ಒಂಬತ್ತಕ್ಕೆ ಮುಂದೂಡಿತು. ಜೈಲಿನ ಅಧೀಕ್ಷಕರ ಖುದ್ದು ಹಾಜರಿಗೆ ಕೋರ್ಟ್ ಸೂಚಿಸಿದೆ. Shivaprasad, T V nine, Bengaluru.